ಹಾಯ್, ಹೆಲೋ, ನಮಸ್ಕಾರ. Welcome back my YouTube channel. ಇದುವರೆಗೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. ಇವತ್ತು ನಾನು ನಿಮಗೆಲ್ಲ ತಿಳ್ಸೋಕೆ ಬಂದಿರೋ ವಿಷಯ ಈಗಾಗಲೇ ತಮ್ನೈಲಲ್ಲಿ ನೋಡಿರ್ಬೋದು. ಎಸ್, ಹ್ಯಾಂಡ್ಮೇಡ್ ಪೇಪರ್ ಜ್ಯುವೆಲ್ಸ್. ಜ್ಯುವೆಲ್ಸ್ ಮಾಡಿದ್ದು ಲೇಟ್ ನೈಟ್ ಆಗಿದ್ದರಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ನಿಮ್ಗೆ ಮಾಡಿ ತೋರಿಸ್ತೀನಿ. ಎಲ್ಲ ಅಮ್ಮಂದಿರಿಗೂ ತನ್ನ ಮಕ್ಕಳನ್ನ ರಾಧೆ ಕೃಷ್ಣ ಮಾಡಬೇಕು ಅನ್ನೋ ಆಸೆ ಇರುತ್ತೆ. ಅದೇ ಥರ ನನ್ನ ಮಗಳನ್ನು ಕೂಡ ರಾಧೆ ಮಾಡಬೇಕು ಅಂತ ನನಗೆ ಆಸೆ ಇತ್ತು. ನಾನು ನನ್ನ ಮಗಳು ರಾಧೆ ವೇಷಕ್ಕೆ ಬಳಸಿರೋ ಜ್ಯುವೆಲ್ಸ್ ಎಲ್ಲ ಕೂಡ ಕಲರ್ ಪೇಪರ್ ಬೀಡ್ಸಿಂದ ಮಾಡಿರೋದು. ಅವಳು ಎಷ್ಟು ಖುಷಿಪಟ್ಲು ಅಂತ ಹೇಳಿದ್ರೆ, ಹೆಣ್ಮಕ್ಳಿಗೆ ರೆಡಿ ಆಗೋದೇ ಅಂದರೆ ಎಷ್ಟು ಖುಷಿ ಅಲ್ವಾ? ಅದರಲ್ಲೂ ಈ ರೀತಿ ಒಡವೆ ಬಟ್ಟೆ ಎಲ್ಲಗಳನ್ನು ಹಾಕ್ಕೊಂಡು ರೆಡಿ ಆಗೋದು ಅಂದರೆ ಭಾಳ ಖುಷಿ ಪಡ್ತಾರೆ. ನನ್ನ ಮಗಳಿಗೋಸ್ಕರ ನಾವೇನಾದ್ರು ಮಾಡೋದ್ರಲ್ಲಿ ಸಿಗೋ ಖುಷಿನೇ ಬೇರೆ ಅಲ್ವಾ? ನನ್ನ ಮಗಳು ಈ ರಾಧೆ ಅಲಂಕಾರದಲ್ಲಿ ಹೇಗೆ ಕಾಣಿಸ್ತಿದ್ದಾಳೆ ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ, ಆಯಿತಾ? ನನ್ನ ಮಗಳು ಈ ರಾಧೆ ಅಲಂಕಾರ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಪ್ರೀತಿಯಿಂದ ಹೇಳಿ Radhe Radhe. Thanks for watching.